Hi everyone, welcome back to YouTube channel. K C E T NEET two thousand twenty four ದಾಖಲಾತಿ ಹಾಗೂ ಪರಿಶೀಲನೆ ಬೇಕಾಗುವ ಎಲ್ಲ ದಾಖಲಾತಿಗಳ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಬಿಟ್ಟಿದ್ದೆ. ಆ ಒಂದು ವಿಡಿಯೋದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ದಾರೆ. ಅವರಿಗೆ ಪ್ರತಿಯೊಬ್ಬ ಸಣ್ಣ ಸಣ್ಣ ಕಮೆಂಟ್ಗಳಿಗೆ ರಿಪ್ಲೈ ಕೂಡ ಮಾಡಿದ್ದೀನಿ. ಆದರೆ ಒಬ್ಬ ವಿದ್ಯಾರ್ಥಿನಿ ಶ್ರೀತಲ್ ಬೆಂಗಳೂರು ಅವರು ಈ ಒಂದು ಡೀಟೇಲ್ ಎಕ್ಸ್ಪ್ಲನೇಷನ್ ಕೊಡಿ ಅಂತ ಇನ್ನೊಂದು ಕಮೆಂಟ್ ಮಾಡಿದ್ದಾರೆ. ಈ ಒಂದು ಕಮೆಂಟ್ ಆಧಾರ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಕಮೆಂಟ್ ಏನಿದೆ ನೋಡಿ. ಮೊದಲಿಗೆ how to apply K C E T application form two thousand twenty four, K C E T application form filling, please make the video on which document format should be uploaded and J P G or J P E G or P D F et cetera and size of the student photos, S S L C marks card, study certificates, length and width, size and format. ಈ ರೀತಿ ಈ ಒಂದು ಕಮೆಂಟ್ಸ್ ಮಾಡಿದ್ದಾರೆ. ಈ ಒಂದು ಕಮೆಂಟ್ ಆಧಾರದಂತೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ, ಪ್ರತಿಯೊಬ್ಬ ವಿದ್ಯಾರ್ಥಿನಿಯರಿಗೆ ಈ ಒಂದು ಡೌಟ್ ಕೂಡ ಇರುತ್ತೆ. ಯಾವ ಫಾರ್ಮೆಟಲ್ಲಿ ಅಪ್ಲೋಡ್ ಮಾಡಬೇಕು, ಜಿ ಪಿ ಜಿಯಲ್ಲಿ ಅಪ್ಲೋಡ್ ಮಾಡಬೇಕಾ, ಪಿ ಡಿ ಎಫ್ ಅಲ್ಲಿ ಅಪ್ಲೋಡ್ ಮಾಡಬೇಕಂತ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಡಾಕ್ಯುಮೆಂಟ್ ಎಕ್ಸ್ಪ್ಲನೇಷನ್, ಆ ಒಂದು ಕೆ ಎದಿಂದ ಯಾವ ರೀತಿ ಫಿಲಪ್ ಮಾಡಬೇಕು ಅನ್ನೋ ವಿಡಿಯೋ ಯಾವ ರೀತಿ ನೋಡ್ಕೋಬೇಕು, ಆಮೇಲೆ ಕೊನೆಯದಾಗಿ ಜಿ ಪಿ ಜಿ ಅಥವಾ ಪಿ ಡಿ ಎಫ್ ಯಾವ ರೀತಿ ಫಾರ್ಮೆಟ್ ಇರುತ್ತೆ, ಯಾವ ರೀತಿ ನೀವು ಫಾರ್ಮೆಟಲ್ಲಿ ಅಪ್ಲೋಡ್ ಮಾಡಬೇಕು ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಯಾವೆಲ್ಲ ಹೊಸದಾಗಿ ನೋಡ್ತಾ ಇರುವಂಥ ವಿದ್ಯಾರ್ಥಿಗಳು ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಸಿ ಇ ಟಿ ಹಾಗೂ ನೀಟ್ ರಿಲೇಟೆಡ್ ಇಂಪಾರ್ಟೆಂಟ್ ಅಪ್ಡೇಟ್ಗಳು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರುತ್ತೆ. ಮೊದಲಿಗೆ ನೀವು ತಿಳಿದುಕೊಳ್ಳೋರಾಗ್ತೀರ. ಹಾಗಾದರೆ ವಿತೌಟ್ ಟೈಮ್ ಸ್ಟಾರ್ಟ್ ಮಾಡೋಣ. ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ ಅಪ್ಲಿಕೇಶನ್ ಯಾವ ರೀತಿ ಫಿಲಪ್ ಮಾಡ್ಕೋಬೇಕು ಅನ್ನೋ ಬಗ್ಗೆ. ನೋಡಿ, ಕೆ ಎದಿಂತಾನೆ ಒಂದು ಅಧಿಕೃತವಾದಂಥ ಒಂದು ವಿಡಿಯೋ ಲಿಂಕ್ ಕೊಟ್ಟಿದ್ದಾರೆ, ಯಾವ ರೀತಿ ನೀವು ಫಾರ್ಮೇಟ್ ಫಿಲಪ್ ಮಾಡ್ಕೋಬೇಕು, ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಪ್ಲಿಕೇಶನ್ ಯಾವ ರೀತಿ ಫಿಲಪ್ ಮಾಡ್ಕೋಬೇಕು ಅನ್ನೋ ಬಗ್ಗೆ. ಅದನ್ನು ಯಾವ ರೀತಿ ನೋಡ್ಕೋಬೇಕು ನೋಡಿ. ಈ ಒಂದು ವಿಡಿಯೋದಲ್ಲಿ ಆ ಮೇಡಮ್ ಅವರು ಸರಿಯಾಗಿ ಸರಿಯಾದಂಥ ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಷನ್ ತಿಳಿಸಿದ್ದಾರೆ. ಮತ್ತೊಂದು ಈ ವಿಡಿಯೋ ಮಾಡೋ ಅವಶ್ಯಕತೆನೇ ಇರಲ್ಲ. ಅಲ್ಲೇ ಕ್ಲಿಯರಾಗಿ ಪ್ರತಿಯೊಂದನ್ನು ಯಾವ ರೀತಿ ಹಾಕಬೇಕು, ಮೀಸಲಾತಿ ಯಾವ ರೀತಿ ಹಾಕಬೇಕು ಸಂಪೂರ್ಣವಾಗಿ ತಿಳಿಸಿದ್ದಾರೆ. ಆ ವಿಡಿಯೋನ ಯಾವ ರೀತಿ ನೋಡ್ಕೋಬೇಕು ನೋಡಿ. ಇಲ್ಲಿ ಇಲ್ಲಿ ತ್ರೀ ಡಾಟ್ ಇದೆ. ಈ ಒಂದು ತ್ರೀ ಲೈನನ್ನು ಕ್ಲಿಕ್ ಮಾಡಿ. ಇಲ್ಲಿ ಪ್ರವೇಶ ಅಂತ ಇರುತ್ತೆ, ಪ್ರವೇಶ ಕ್ಲಿಕ್ ಮಾಡಿ. ಆಮೇಲೆ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಇರುತ್ತೆ. ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಪ್ಲಿಕೇಶನ್ ತೆಗೆದುಕೊಂಡು ಇಲ್ಲಿ ಕೆಳಗಡೆ ಇಲ್ಲಿ ಈ ಒಂದು U G C T engineering ಪಶುವೈದ್ಯಕೀಯ ಈ ಒಂದು ಹೊಸ ಅಪ್ಲಿಕೇಶನ್ ವಿಡಿಯೋ ಲಿಂಕ್ಗಳು ಅಂತ ಇರುತ್ತೆ. ಈ ಕೆಳಗಡೆ ವಿಡಿಯೋ ಲಿಂಕ್ ಕೂಡ ಕೊಟ್ಟಿದ್ದಾರೆ. ಈ ವಿಡಿಯೋ ಲಿಂಕ್ ಕ್ಲಿಕ್ ಮಾಡಿ ನಿಮ್ಮ ಜಿಮೇಲ್ I D open ಆಗುತ್ತೆ. ಈ ವಿಡಿಯೋ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ಒಂದು ಜಿಮೇಲ್ ತೋರಿಸುತ್ತೆ. ಆ ಒಂದು ಜಿಮೇಲ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ವಿಡಿಯೋ ಪ್ಲೇ ಆಗುತ್ತೆ. ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ನಿಮಗೆ ಈ ಒಂದು ಡಾಕ್ಯುಮೆಂಟ್ ಅಂದರೆ ಈ ಒಂದು ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಗೊತ್ತಾಗುತ್ತೆ. ಆದರೆ ಈಗ ಅದಕ್ಕೆ ಬೇಕಾಗುವ ದಾಖಲಾತಿಗಳು ತಿಳಿದುಕೊಳ್ಳೋಣ ಶಾರ್ಟ್ ಇನ್ಫಾರ್ಮೇಷನ್ ಜೊತೆಗೆ. ಆಮೇಲೆ ಈ ಒಂದು ವಿಡಿಯೋದ ಕೊನೆಯಲ್ಲಿ ಪಿ ಡಿ ಎಫ್ ಫಾರ್ಮೆಟಲ್ಲಿ, ಜಿ ಪಿ ಜಿ ಫಾರ್ಮೆಟಲ್ಲಿ ಎಷ್ಟು ಸೈಜ್ ಇರಬೇಕು, ವಿಡ್ತ್ ಆ್ಯಂಡ್ ಸೈಜ್ ಬಗ್ಗೆ ಎಲ್ಲವನ್ನು ತಿಳಿದುಕೊಳ್ಳೋಣ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸಿ ಇ ಟಿ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಪ್ಡೇಟ್ ಈ ಒಂದು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗುವ ಇಂಟ್ರೆಸ್ಟ್ ಇದೆ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಪೂರ್ತಿ ಮಾಹಿತಿ ಕೊಟ್ಟಿದ್ದೀನಿ. ಆ ಒಂದು ಮಾಹಿತಿ ಪ್ರಕಾರ ನೀವು step by step procedure follow ಮಾಡಿ ಜಾಯ್ನ್ ಆಗಿ.
U G C E T ಎರಡು ಸಾವಿರದ ಇಪ್ಪತ್ನಾಲ್ಕರ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು, ಇದರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಬಹಳಷ್ಟು ವಿದ್ಯಾರ್ಥಿಗಳು ಬಹಳಷ್ಟು ವಿದ್ಯಾರ್ಥಿಗಳು ನೋಡಿದರು ಕೂಡ. ಆ ಒಂದು ವಿಡಿಯೋ ಇನ್ನೂವರೆಗೂ ಯಾರೆಲ್ಲ ನೋಡಿಲ್ಲ, ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಪೂರ್ತಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಡಾಕ್ಯುಮೆಂಟ್ ಇನ್ಫಾರ್ಮೇಷನ್ ಅಂದರೆ ಯಾವ ರೀತಿ ಇರುತ್ತೆ ಡೀಟೇಲ್ ಇನ್ಫಾರ್ಮೇಷನ್ ಅನ್ನು ತಿಳಿಸಿದ್ದೇನೆ. ಇದರಲ್ಲಿ ಶಾರ್ಟ್ ಇನ್ಫಾರ್ಮೇಷನ್ ತಿಳಿಸ್ತಾ ಇದ್ದೀನಿ. ಇಲ್ಲಿ ಮುಖ್ಯವಾಗಿ S S L C marks card ಬೇಕಾಗುತ್ತೆ. ಎಲ್ಲ ಮಾರ್ಕ್ಸ್ ಕಾರ್ಡ್ಗಳು, ಎಲ್ಲ ಡಾಕ್ಯುಮೆಂಟ್ಸ್ಗಳು ಒರಿಜಿನಲ್ ಆಗಬೇಕಾಗುತ್ತೆ. ಎಲ್ಲ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದಿರುತ್ತೆ. S S L C marks card ಅದು ಸ್ಟೇಟ್ ಬೋರ್ಡ್ ಆಗಿರಲಿ, ಸಿ ಬಿ ಎಸ್ ಸಿ ಅಥವಾ I C C ಆಗಿರಲಿ, P U C first year marks card ಕೂಡ ಬೇಕಾಗುತ್ತೆ. ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. Caste income certificate, Kannada medium certificate, ಯಾವೆಲ್ಲ ವಿದ್ಯಾರ್ಥಿಗಳು ಕನ್ನಡ ಮೀಡಿಯಂ ಕಲ್ತಿದ್ದಾರೆ ಅವರಿಗೆ Kannada medium certificate. Rural medium certificate, ಯಾರೆಲ್ಲ ವಿದ್ಯಾರ್ಥಿಗಳು ರೂರಲ್ ಕಲ್ತಿದ್ದಾರೆ, ಗ್ರಾಮೀಣ ವಿಭಾಗದಲ್ಲಿ ಕಲ್ತಿದ್ದಾರೆ ಅವರಿಗೆ ರೂರಲ್ ಮೀಡಿಯಂ ಸರ್ಟಿಫಿಕೇಟ್. ಆಮೇಲೆ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಉರ್ದು ಮೀಡಿಯಂ ಆಗಿರಲಿ, ಕನ್ನಡ ಮೀಡಿಯಂ ಆಗಿರಲಿ, ಇಂಗ್ಲೀಷ್ ಮೀಡಿಯಂ ಆಗಿರಲಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಪ್ರತಿಯೊಬ್ಬ ವಿದ್ಯಾರ್ಥಿನಿಯರು ಕಂಪಲ್ಸರಿಯಾಗಿ ಈ ಒಂದು ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಳಲೇಬೇಕು. ಇದು ಡಾಕ್ಯುಮೆಂಟ್ ಅಪ್ಲೋಡ್ ಕೇಳಿದ್ದಾರೆ. ಓಕೆ, ಮಿಸ್ ಮಾಡದೆ ಪ್ರತಿಯೊಬ್ಬರು ತೆಗೆದುಕೊಳ್ಳಲೇಬೇಕು. ಇದು ಕಂಪಲ್ಸರಿ ಎಲ್ಲ ಸ್ಟೂಡೆಂಟ್ಗಳಿಗೆ, ಕರ್ನಾಟಕದಲ್ಲಿ ಕಲ್ತಿರುವಂಥ ಎಲ್ಲ ಸ್ಟೂಡೆಂಟ್ಗಳಿಗೆ compulsory. Minority certificate only Muslim, ಯಾವೆಲ್ಲ ವಿದ್ಯಾರ್ಥಿಗಳು ಮುಸ್ಲಿಂ ಇದ್ದೀರಾ ಅಥವಾ ಕ್ರಿಶ್ಚಿಯನ್ ಅಥವಾ ಬೌದ್ಧ, ಪಾರ್ಸಿ ಅಲ್ಪಸಂಖ್ಯಾತ ವರ್ಗಕ್ಕೆ ಒಳಪಡ್ತೀರಾ, ಆ ವಿದ್ಯಾರ್ಥಿಗಳು ಮೈನಾರಿಟಿ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ತೆಗೆಸಿ ಮುಂದಿನ ಒಂದು ನೀಟ್ ಪ್ರೊಸೆಸ್ಗೆ ಅದು ವ್ಯಾಲಿಡ್ ಕೂಡ ಮಾಡ್ತಾರೆ. ಮುಂದಿನ ಕೆಲವೊಂದು ಕಾಲೇಜುಗಳಿಗೆ ಆ ಮೈನಾರಿಟಿ ಕೋಟಾದಲ್ಲಿ ಸೀಟ್ ಕೂಡ ಕೊಡಲಾಗುತ್ತೆ. ಆಮೇಲೆ student Aadhaar as per tenth marks card ಇರಬೇಕು. S S L C marks card ಪ್ರಕಾರ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೆಸರು ಇರಬೇಕು. Aadhaar card N P C link ಕೂಡ ಆಗಿರಬೇಕು. ಅದರಂತೆ student bank passbook, student bank passbook active ಇರುವಂಥ ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್ ಕೊಡಿ. ಭಾಳಷ್ಟು ವಿದ್ಯಾರ್ಥಿಗಳ ಬ್ಯಾಂಕ್ ಪಾಸ್ಬುಕ್ ಇನ್ಆಕ್ಟಿವ್ ಆಗಿದೆ. ಭಾಳಷ್ಟು ವಿದ್ಯಾರ್ಥಿಗಳು ಟ್ರಾನ್ಸಾಕ್ಷನ್ ಮಾಡಿಲ್ಲ ಒಂದು ವರ್ಷದಿಂದ, ಎರಡು ವರ್ಷದಿಂದ, ಆದ ಕಾರಣ ಬ್ಯಾಂಕ್ ಆಕ್ಟಿವ್ ಆಗಿಲ್ಲ. ಆದ ಕಾರಣ ನೀವು ಇನ್ನೊಂದು ಸಲ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಆಕ್ಟಿವ್ ಇದೆ ಇಲ್ಲ ಅನ್ನೋ ಬಗ್ಗೆ ಚೆಕ್ ಮಾಡ್ಕೊಳ್ಳಿ. ಬ್ಯಾಂಕ್ ಪಾಸ್ಬುಕ್ ಆಕ್ಟಿವ್ ಇದ್ದರೆ ಆ ಒಂದು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಸರಿಯಾಗಿ ನಮೂದಿಸಿ ಮುಂದಿನ ಒಂದು ಅಮೌಂಟ್ ರಿಫಂಡ್ ಸಲುವಾಗಿ ಆ ಒಂದು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಡೀಟೇಲನ್ನು ಮೆನ್ಷನ್ ಮಾಡಲಾಗುತ್ತೆ. ಅಂದರೆ ಆ ಒಂದು ಡೀಟೇಲ್ ಪ್ರಕಾರ ನಿಮಗೆ ರಿಫಂಡ್ ಕೂಡ ಮಾಡಲಾಗುತ್ತೆ. ಎಚ್ ಕೆ ಸರ್ಟಿಫಿಕೇಟ್ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಯಲ್ಲಿ ಕಲ್ತಿದ್ರೆ ಅವರಿಗೆ ಎಚ್ ಕೆ ಸರ್ಟಿಫಿಕೇಟ್ ಅವಶ್ಯಕ ಬೇಕಾಗುತ್ತೆ. ಇತ್ತೀಚಿನ ಪಾಸ್ಪೋರ್ಟ್ ಸೈಜಿನ ಸ್ಟೂಡೆಂಟ್ ಫೋಟೋ ಬೇಕಾಗುತ್ತೆ. ಅದು ಯಾವುದೇ ಒಂದು ಬ್ಯಾಕ್ಗ್ರೌಂಡ್ ಇದ್ರೂ ಕೂಡ ಇದಕ್ಕೆ ತೊಂದರೆ ಇಲ್ಲ. ಅಂದರೆ ನೀಲಿ ಬ್ಯಾಕ್ಗ್ರೌಂಡ್ ಇರಲಿ ಅಥವಾ ರೆಡ್ ಬ್ಯಾಕ್ಗ್ರೌಂಡ್ ಇರಲಿ ಅಥವಾ ವೈಟ್ ಬ್ಯಾಕ್ಗ್ರೌಂಡ್ ಇರಲಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಆದರೆ ಪಾಸ್ಪೋರ್ಟ್ ಸೈಜಿನ ಇತ್ತೀಚಿನ ರೀಸೆಂಟಾಗಿ ತೆಗೆದುಕೊಂಡಿರುವಂಥ ಫೋಟೋಗಳು ಇರಬೇಕು. ಆ ಒಂದು ಎಂಟು ಕಾಪಿ ನೀವು ಕಂಪಲ್ಸರಿಯಾಗಿ ತೆಗೆದುಕೊಳ್ಳಿ. ಮುಂದಿನ ಎಲ್ಲ ಪ್ರೊಸೆಸ್ಗಳಿಗೆ ಅದೇ ಫೋಟೋ ನೀವು ಕೊಡಬೇಕಾಗುತ್ತೆ. ಆಮೇಲೆ ಲೆಫ್ಟ್ ಹ್ಯಾಂಡ್ ತಮ್ ಇಂಪ್ರೆಷನ್ ಹಾಗೂ ಸಿಗ್ನೇಚರ್ ಕೂಡ ಬೇಕಾಗುತ್ತೆ. ಸಿಗ್ನೇಚರ್ ಹಾಗೂ left hand thumb impression white ಪೇಜ್ನಲ್ಲಿನೂ ತೆಗೆದುಕೊಳ್ಬೇಕಾಗುತ್ತೆ. ವಿದ್ಯಾರ್ಥಿಯ ಲೆಫ್ಟ್ ಹ್ಯಾಂಡ್ ತಮ್ ಇಂಪ್ರೆಷನ್ ಹಾಗೂ ಸಿಗ್ನೇಚರ್ ವೈಟ್ ಬ್ಲ್ಯಾಂಕ್ ಪೇಜಲ್ಲಿ, ಜೆರಾಕ್ಸ್ ಪೇಜಲ್ಲಿ ತೆಗೆದುಕೊಳ್ಬೇಕು. ಆ ಒಂದು ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಆಮೇಲೆ ಸ್ಪೆಷಲ್ ಕ್ಯಾಟಗರಿ ಸರ್ಟಿಫಿಕೇಟ್ ಇದ್ದರೆ, ಯಾವೆಲ್ಲ ವಿದ್ಯಾರ್ಥಿಗಳು ಎನ್ ಸಿ ಸಿ, ಸ್ಪೋರ್ಟ್ಸ್ ಈ ರೀತಿ ಬೇರೆ ಬೇರೆ ಒಂದು ಸ್ಪೆಷಲ್ ಕ್ಯಾಟಗರಿಗೆ ಒಳಪಡ್ತಿದ್ರೆ ಅವರಿಗೆ ಸ್ಪೆಷಲ್ ಕ್ಯಾಟಗರಿ ಸರ್ಟಿಫಿಕೇಟ್ ಕೂಡ ಅವಶ್ಯಕವಾಗಿ ಬೇಕಾಗುತ್ತೆ. ಆ ಒಂದು ಸರ್ಟಿಫಿಕೇಟ್ ಕೂಡ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ.
P U C second year marks card, P U C second year hall ticket for student number. ನಾವು ಸ್ಟೂಡೆಂಟ್ ನಂಬರ್ ಸಲುವಾಗಿ P U C second year hall ticket ಕೂಡ ಅವಶ್ಯಕವಾಗಿ ಬೇಕಾಗುತ್ತೆ. ಒಂದು ವೇಳೆ ಇದು ಇರದಿದ್ದರೂ ಕೂಡ ಪಿ ಯು ಸಿ ಫಸ್ಟರಲ್ಲೇ ನಿಮ್ಮ ಯು ಜಿ ಈ ಒಂದು ಸ್ಟೂಡೆಂಟ್ ನಂಬರ್ ಕೊಟ್ಟಿರ್ತಾರೆ. ಆದ ಕಾರಣ ಇದು ಕಂಪಲ್ಸರಿ ಮ್ಯಾಂಡೇಟರಿ ಇಲ್ಲ, ಇದು ಇದ್ದರೆ ಮಾತ್ರ. ಓಕೆ, ಆಮೇಲೆ ಮೊಬೈಲ್ ನಂಬರ್ ಹಾಗೂ ಹಾಗೂ ಜಿಮೇಲ್ I D ಇದು ಬಹಳಷ್ಟು ಮುಖ್ಯ. ಪ್ರತಿಯೊಬ್ಬ ಪೋಷಕರು, ಪ್ರತಿಯೊಬ್ಬ ವಿದ್ಯಾರ್ಥಿನಿಯರು, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನವಿಟ್ಟು ತಿಳ್ಕೊಳ್ಳಿ. ನೀವು ಅಪ್ಲಿಕೇಶನ್ ಹಾಕುವಾಗ ಮೊಬೈಲ್ ನಂಬರ್ ಏನು ಎಂಟರ್ ಮಾಡ್ತಾ ಇದ್ರೆ ಸ್ವಲ್ಪ ಗಮನವಿಟ್ಟು ಮೂರು ಸಲ ಚೆಕ್ ಮಾಡಿ ನೀವು ಎಂಟರ್ ಮಾಡಿ. ಮೊಬೈಲ್ ನಂಬರ್ ಬಹಳಷ್ಟು ಮುಖ್ಯ. ಮೊಬೈಲ್ ನಂಬರ್ ಹಾಗೂ ಜಿಮೇಲ್ I D ಮುಂದಿನ ಎಲ್ಲ ಪ್ರೊಸೆಸ್ ಲಿಂಕ್ಗಳು, ಆಮೇಲೆ ಈ ಒಂದು ಡಾಕ್ಯುಮೆಂಟ್ ಎಕ್ಸ್ಟೆಂಡೆಡ್ ಬಗ್ಗೆ, ಡಾಕ್ಯುಮೆಂಟ್ ಎಕ್ಸ್ಪ್ಲನೇಷನ್ ಬಗ್ಗೆ ಏನಾದರೂ ಮಾಹಿತಿ ಕಳಿಸೋರಿದ್ರೆ ಈ ಒಂದು ಮೊಬೈಲ್ ನಂಬರ್ಗೆ ಆಮೇಲೆ ಜಿಮೇಲ್ I ಡಿಗೆ ಕಳಿಸ್ಕೊಡ್ತಾರೆ. ಒಂದು ಸಲ ನೀವು ಅಪ್ಲಿಕೇಶನ್ ಹಾಕುವಾಗ ರಿಜಿಸ್ಟ್ರೇಷನ್ ಆದರೆ ಎಂಟೈರ್ ಯಾವುದೋ ಕಾರಣಕ್ಕೂ ತಿದ್ದುಪಡಿ ಮಾಡಲು ಅವಕಾಶ ಕೊಡೋದಿಲ್ಲ ಮೊಬೈಲ್ ನಂಬರ್. ಆದ ಕಾರಣ ಸರಿಯಾದಂಥ ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕಾಗತ್ತೆ. ಸರಿಯಾದಂಥ ಮೊಬೈಲ್ ನಂಬರ್ ಹಾಗೂ valid Gmail I D, active ಇರುವಂಥ ಜಿಮೇಲ್ I D ಕೂಡ ಇಲ್ಲಿ ಎಂಟರ್ ಮಾಡಬೇಕು. ಆಮೇಲೆ ಯಾವೆಲ್ಲ ವಿದ್ಯಾರ್ಥಿಗಳು ರಿಪೀಟರ್ಸ್ ಇದ್ದೀರಾ, ಯಾ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಲ್ರೆಡಿ ಎಕ್ಸಾಮ್ ಬರೆದು ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ಎಕ್ಸಾಮಿನೇಷನ್ ಬರಿತಾ ಇದ್ದಾರೆ, ಆ ವಿದ್ಯಾರ್ಥಿಗಳಿಗೆ ಸಿ ಟಿ ಎರಡು ಸಾವಿರದ ಇಪ್ಪತ್ತ್ಮೂರರ ಹಾಲ್ ಟಿಕೆಟ್ ಬೇಕಾಗುತ್ತೆ. ಸಿ ಟಿ ಎರಡು ಸಾವಿರದ ಇಪ್ಪತ್ತ್ಮೂರರ ಅಪ್ಲಿಕೇಶನ್ ಕಾಪಿ ಕೊಡಬೇಕಾಗುತ್ತೆ. ಆಮೇಲೆ ಅಪ್ಲಿಕೇಶನ್ ಕಾಪಿ ಮ್ಯಾಂಡೇಟರಿ ಇಲ್ಲ, ಆದರೆ ನಿಮ್ಮ ಸ್ಕೂಲ್ ಎಜುಕೇಷನ್ ಡೀಟೇಲ್ ನೋಡೋ ಸಲುವಾಗಿ ಇದು ಕಂಪಲ್ಸರಿಯಾಗಿ ಅವಶ್ಯಕವಾಗಿ ಬೇಕಾಗುತ್ತೆ. ಈಸಿ ಆಗುತ್ತೆ ಅಪ್ಲಿಕೇಶನ್ ಈ ವರ್ಷ ಫಿಲಪ್ ಮಾಡಲು. ಮತ್ತು P U C second year marks card compulsory ಬೇಕಾಗುತ್ತೆ. P U C second year marks card ಯಾವ ವಿದ್ಯಾರ್ಥಿಗಳು ರಿಪೀಟರ್ಸ್ ಇದ್ದರೆ ಅವರಿಗೆ. ಇಲ್ಲಿ ಆಲ್ರೆಡಿ ಗೊತ್ತಿರುವಂತೆ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಾರಂಭ ದಿನಾಂಕ, ಈ ಒಂದು ಅರ್ಜಿ ಸಲ್ಲಿಕೆ ಪ್ರಾರಂಭ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಿದೆ. ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋ ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇದೆ. ಆಮೇಲೆ ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇದೆ. ಏನಾದರೂ ಡೇಟ್ ಎಕ್ಸ್ಟೆಂಡ್ ಆದರೆ ಮುಂದೆ ವಿಡಿಯೋ ಮಾಡಿಕೊಂಡು ನಿಮಗೆ ತಿಳಿಸ್ತೇನೆ. ಯಾವೆಲ್ಲ ಹೊಸ ನೋಡಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗಾದರೆ ಈಗ ಡಾಕ್ಯುಮೆಂಟ್ ಅಪ್ಲೋಡ್ ಯಾವ ರೀತಿ ಇರುತ್ತೆ, ಯಾವ ಫಾರ್ಮೆಟಲ್ಲಿ ಅಪ್ಲೋಡ್ ಮಾಡಬೇಕು ನೋಡೋಣ. ಡಾಕ್ಯುಮೆಂಟ್ ಫಾರ್ಮೆಟ್ ಸೈಜ್ ಎಷ್ಟಿರಬೇಕು? ಮೊದಲನೇದಾಗಿ ಈ ಮೂರು ಡಾಕ್ಯುಮೆಂಟ್ ತೆಗೆದುಕೊಳ್ಳಿ. ಒಂದು ಸ್ಟೂಡೆಂಟ್ ಫೋಟೋ, ಥಂಬ್ ಹಾಗೂ ಸಿಗ್ನೇಚರ್. ಸ್ಟೂಡೆಂಟ್ ಫೋಟೋ, ಥಂಬ್ ಹಾಗೂ ಸಿಗ್ನೇಚರ್. ಇದಕ್ಕೆ document format J P G ಫಾರ್ಮೆಟಲ್ಲಿ ಇರಬೇಕು. ಐವತ್ತು ಕೆ ಬಿ ಒಳಗಡೆ ಆ ಒಂದು ಫೈಲ್ ಸೈಜ್ ಇರಬೇಕು. ಆ ಒಂದು ಫೈಲ್ ಸೈಜ್ ಐವತ್ತು ಕೆ ಬಿ ಒಳಗಡೆ ಒಳಗಡೆ ಇರಬೇಕು. ವಿಡ್ತ್ ಹಾಗೂ ಲೆಂತ್ ಇದಕ್ಕೆ ಏನೂ ಅವಶ್ಯಕತೆ ಇರೋದಿಲ್ಲ. ಅದು ಸರಿಯಾಗಿ ಸ್ಕ್ಯಾನ್ ಮಾಡಿ ಯಾವುದೇ ರೀತಿ ಇಷ್ಟೇ ಲೆಂತ್ ಇರಬೇಕು, ಇಷ್ಟೇ ವಿಡ್ತ್ ಇರಬೇಕು ಅಂತ ಏನೂ ಇರೋದಿಲ್ಲ. ಆದರೆ ಫಿಫ್ಟಿ ಕೆ ಬಿ ಒಳಗಡೆ ನೀವು ಸರಿಯಾದಂಥ ಒಂದು ಕ್ಲಿಯರಾಗಿ ಕಾಣುವಂತೆ ನಿಮ್ಮ ಫೋಟೋ, ಥಂಬ್ ಹಾಗೂ ಸಿಗ್ನೇಚರ್ ತೆಗೆದುಕೊಳ್ಳಿ. ಇದು ಜೆ ಪಿ ಜಿ ಫಾರ್ಮೆಟಲ್ಲಿ ಫಿಫ್ಟಿ ಕೆ ಬಿ ಒಳಗಡೆ ಇರಬೇಕು. ಆಮೇಲೆ ಉಳಿದಂತೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಇಲ್ಲಿ ನೋಡಿ, ಈ ರೀತಿ ಎಲ್ಲ ಡಾಕ್ಯುಮೆಂಟ್ಸ್ಗಳು ಅಪ್ಲೋಡ್ ಮಾಡೋದಿರುತ್ತೆ. ಪ್ರತಿಯೊಬ್ಬರು ಈ ಒಂದು ಸ್ಟಡಿ ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಳ್ಳೇಬೇಕು. Okay, S S L C marks card ಇದೆ, ಕಾಸ್ಟ್ ಇನ್ಕಮ್ ಇದೆ, ರಿಲಿಜಿಯಸ್ ಮೈನಾರಿಟಿ ಇದೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಇದೆ, ಥಂಬ್ ಫೋಟೋ ಇದೆ, ಆಮೇಲೆ ಸಿಗ್ನೇಚರ್, ಆಮೇಲೆ study certificate one to tenth ಇದೆ, ಫಸ್ಟ್ ಇಯರ್ ಅಥವಾ P U C first year study certificate ಅಂತ ಇದೆ. ಈ ರೀತಿ ಎಲ್ಲ ಫಾರ್ಮೆಟನ್ನು ನೀವು ಪಿ ಡಿ ಎಫ್ ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ ಕಂಪಲ್ಸರಿಯಾಗಿ. P D F format size ಎಷ್ಟಿರಬೇಕು ಇಲ್ಲಿ ನೋಡಿ, P D F format size ಐದು ಎಂ ಬಿ ಒಳಗಡೆ ಐದು ಎಂ ಬಿ ಒಳಗಡೆ ಕ್ಲಿಯರಾಗಿ P D F one fifty D P I ಅಂತ ಅಥವಾ ಕ್ಲಿಯರಾಗಿ ಪಿ ಡಿ ಎಫಲ್ಲಿ ಎಲ್ಲ ಅಕ್ಷರಗಳು ಕಾಣುವಂತೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ಐದು ಎಂ ಬಿವರೆಗೆ ಈ ಒಂದು ಫೈಲ್ ಸೈಜ್ ಕೊಟ್ಟಿದ್ದಾರೆ. ಐದು ಎಂ ಬಿ ಒಳಗಡೆ ಇದ್ದರೂ ಕೂಡ ಯಾವುದೇ ರೀತಿಯ ತೊಂದರೆ ಇಲ್ಲ. ಒಟ್ಟಿನಲ್ಲಿ ಪಿ ಡಿ ಎಫ್ ಸೈಜ್ಗೂ ಕೂಡ ಯಾವುದೇ ರೀತಿಯ ವಿಡ್ತ್, ಲೆಂತ್ ಈ ರೀತಿ ಅವಶ್ಯಕತೆ ಇರೋದಿಲ್ಲ. ಓಕೆ, ಎಲ್ಲ ಡೀಟೇಲ್ ಇನ್ಫಾರ್ಮೇಷನ್ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.